ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ ಹಣದ ಬಗ್ಗೆ ನಿನ್ನೆ DCM ಆದಂಥ DK Shivakumar sir ಒಂದು ಹೇಳಿಕೆಯನ್ನು ಕೊಟ್ಟರು. ಆ ಒಂದು ಹೇಳಿಕೆಯಿಂದ ನಿಜವಾಗ್ಲೂ ಎಲ್ಲ ಜನಗಳಿಗೂ ಕೂಡ ತುಂಬಾ ಬೇಜಾರಾಗಿದೆ. ಹಾಗೆ ಮೀಡಿಯಾದವರು ಕೂಡ ಆ ಒಂದು ಹೇಳಿಕೆನ ತುಂಬಾ ವೈರಲ್ ಮಾಡ್ತಾ ಇದ್ದಾರೆ. ಏನಪ್ಪ ಅಂತಂದರೆ, ನಾವು ಗೃಹಲಕ್ಷ್ಮಿ ಯೋಜನಾ ಹಣನೇ ತಿಂಗಳ ತಿಂಗಳ ಕೊಡ್ತೀವಿ ಅಂತ ಹೇಳಿದೀವ ಅಂತ ಹೇಳ್ಬಿಟ್ಟು DK Shivakumar sir ಹೇಳ್ತಾ ಇದ್ದಾರೆ. ಖಂಡಿತವಾಗ್ಲೂ ಎಲ್ಲರಿಗೂ ಕೂಡ ಬೇಜಾರಾಗಿರುತ್ತೆ. ಇದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿನ ತಿಳ್ಕೊಳ್ಳೋಣ. ಆ್ಯಂಡ್ ಇದಿಷ್ಟೇ ಅಲ್ಲ, ಗೃಹಲಕ್ಷ್ಮಿ 19ನೇ ಕಂತಿನ ಹಣನೂ ಕೂಡ ಬಿಡುಗಡೆ ಆಗಿದೆ. ಬಿಡುಗಡೆ ಆಗಿ ಆಲ್ಮೋಸ್ಟ್ ಇವತ್ತಿಗೆ 4ನೇ ದಿನ ಆಯಿತು. ಇದುವರೆಗೂ ಎಷ್ಟು ಜನರಿಗೆ ಹಣ ಬಂದಿದೆ, ಹಾಗೆ ಇನ್ನು ಉಳಿದಂಥವ್ರಿಗೆಲ್ಲ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ಖಂಡಿತವಾಗ್ಲೂ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ ಹಣದ ಬಗ್ಗೆ ನಿನ್ನೆ ಒಂದು ರೀತಿ ವ್ಯಂಗ್ಯವಾಗಿ ಮಾತಾಡಿದ್ದಾರೆ ಅಂತಲೇ ಹೇಳ್ಬೋದು. ಇವಾಗ ಕಾಂಗ್ರೆಸ್ ಸರ್ಕಾರದಲ್ಲಿ ಇದ್ಕೊಂಡು ಇವರೇ ಈ ರೀತಿಯಾಗಿ ಹೇಳಿದ್ದು, ನಾವು ಎಲೆಕ್ಷನಲ್ಲಿ ಗೆದ್ದರೆ ಪ್ರತಿ ತಿಂಗಳು 2-2 ಸಾವಿರ ರೂಪಾಯಿನ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಸ್ವತಃ ಅವರೇ ಭಾಷಣ ಮಾಡಿದ್ದಾರೆ. ಆ ಒಂದು ಫಸ್ಟು ಎಲೆಕ್ಷನ್ಗೂ ಮೊದಲು ಏನು ಭಾಷಣ ಮಾಡಿದ್ರಲ್ಲ, ಅದನ್ನು ಇವಾಗ TV ಮಾಧ್ಯಮದವರೇ ತುಂಬ ವೈರಲ್ ಮಾಡ್ತಾ ಇದ್ದಾರೆ. ಆವಾಗ ಏನು ಹೇಳಿದ್ರು, ಇವಾಗ ಏನು ಹೇಳಿದ್ದಾರೆ, ಎರಡನ್ನೂ ಕೂಡ ಟ್ಯಾಗ್ ಮಾಡಿ ಈಗ ಏನು ಅರ್ಥ ಬರ್ತಾ ಇದೆ ಅನ್ನೋದ್ರ ಬಗ್ಗೆ ಒಂದು ರೀತಿ ಸಂದೇಶನ ರವಾನಿಸಬೇಕು ಜನಗಳಿಗೆ. ಆ ರೀತಿಯಾಗಿ ನ್ಯೂಸ್ಗಳಲ್ಲೇ TV ಮಾಧ್ಯಮಗಳಲ್ಲೇ ತಿಳಿಸ್ತಾ ಇದ್ದಾರೆ. ಎಲೆಕ್ಷನ್ಗೂ ಮೊದಲೇ ಹೇಳಿದರು, ಪ್ರತಿ ತಿಂಗಳು ನಾವು ಮನೆ ಯಜಮಾನಿಗೆ 2-2 ಸಾವಿರ ರೂಪಾಯಿನ ಕೊಟ್ಬಿಡ್ತೀವಿ, ತಿಂಗಳ ತಿಂಗಳ ನಿಮ್ಮ ಅಕೌಂಟಿಗೆ ಬಂದುಬಿಡುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಬಟ್ ಆದರೆ ನಿನ್ನೆ ಅಪ್ಡೇಟನ್ನು ಕೊಟ್ಟರು, ನಿನ್ನೆ ಒಂದು ಸಮಾವೇಶದಲ್ಲಿ ಹೇಳಿಕೆಯನ್ನು ಕೊಟ್ಟರು. ಅಂದರೆ ಮೀಡಿಯಾದವರು ಕೂಡ ಕೇಳಿದರು, ಸರ್ ಗೃಹಲಕ್ಷ್ಮಿ ಯೋಜನಾ ಹಣ ಕರೆಕ್ಟಾಗಿ ಬರ್ತಾ ಇಲ್ವಲ್ಲ, 3 ತಿಂಗಳಾದರೂ ಕೂಡ ಹಣ ಬಿಡುಗಡೆ ಆಗಿಲ್ಲ ಯಾಕೆ ಅಂತ ಕೇಳಿದಾಗ, ನಾವೇನು ತಿಂಗಳ ತಿಂಗಳ ಕೊಡ್ತೀವಿ ಅಂತ ಹೇಳಿದೀವೇನ್ರಿ, ನಾವು ಕೊಟ್ಟಾಗ ಇಸ್ಕೊಳ್ಳಿ, ನೀವು ತಿಂಗಳ ತಿಂಗಳ ಕೊಡ್ತೀವಿ ಅಂತ ಏನಾದರೂ ಹೇಳಿದೀವ, ನೀವು ಕರೆಕ್ಟಾಗಿ ಟ್ಯಾಕ್ಸ್ ಕಟ್ಟಿ ನಾವು ಕರೆಕ್ಟಾಗಿ ತಿಂಗಳ ತಿಂಗಳ ಕೊಡ್ತೀವಿ, ನೀವು ಟ್ಯಾಕ್ಸ್ನೇ ಕರೆಕ್ಟಾಗಿ ಕಟ್ಟಲ್ಲ, ನಾವೇನು ತಿಂಗಳ ತಿಂಗಳ ಕೊಡೋಕ್ಕಾಗುತ್ತೆ, ನಾವು ಕೊಟ್ಟಾಗ ಇಸ್ಕೊಳ್ಳಿ, ತಿಂಗಳ ತಿಂಗಳ ನಾವು ಕೊಡ್ತೀವಿ ಅಂತ ಏನು ಹೇಳಿಲ್ಲ ಅಂತ ಹೇಳ್ಬಿಟ್ಟು ಈ ಒಂದು ಹೇಳಿಕೆಯನ್ನು ಕೊಟ್ರಲ್ವ. ಸೊ ಈ ಒಂದು ಹೇಳಿಕೆ ಏನಾಗಿದೆ, ತುಂಬಾ ವೈರಲ್ ಆಗಿದೆ. ಬಹುಶಃ ಈ ಒಂದು ಹೇಳಿಕೆಯಿಂದ ಎಲ್ಲರಿಗೂ ಕೂಡ ಬೇಜಾರಾಗೋದು, ಹಾಗೆ ಸಿಟ್ಟು ಕೂಡ ಬರುತ್ತೆ. ಇವರೇ ಹೇಳಿದ್ರು ತಿಂಗಳ ತಿಂಗಳ 2-2 ಸಾವಿರ ಕೊಡ್ತೀವಿ ಅಂತ ಹೇಳ್ಬಿಟ್ಟು, ಇವಾಗ ನೋಡಿದ್ರೆ ಈ ರೀತಿ ಉಲ್ಟಾ ಹೊಡಿತಾ ಇದ್ದಾರಲ್ಲ, ಇಷ್ಟೇ ಇವ್ರದ್ದು. ಸೊ ಈ ರೀತಿ ಎಲ್ಲ ಅನ್ಸೋದು ಸಹಜನೇ ಅಲ್ವಾ. ಸೊ ಆ ರೀತಿ ಹೇಳ್ಬಾರ್ದಿತ್ತು, ಬೇರೆ ಏನಾದರೂ ಹೇಳಿದ್ರು ಕೂಡ ನಡೀತಿತ್ತು, ಜನಗಳಿಗೆ ಏನಾದರೂ ಕನ್ವಿನ್ಸ್ ಮಾಡ್ಬೋದಿತ್ತು. ಬಟ್ ಈ ರೀತಿಯಾದಂಥ ಹೇಳಿಕೆ ಇದೆಯಲ್ಲ, ಇದು ತುಂಬಾ ಬೇಜಾರಾಗಿದೆ. ನೆಕ್ಸ್ಟ್ ಎಲೆಕ್ಷನಲ್ಲಿ ಖಂಡಿತವಾಗ್ಲೂ ಇದ್ರ ಮೇಲೆ ಪರಿಣಾಮ ಬೀರೇ ಬೀರುತ್ತೆ. ಯಾಕಂದರೆ ನೀವು ಎಲೆಕ್ಷನ್ಗೂ ಮೊದಲು ಒಂಥರ ಮಾತಾಡ್ತೀರಾ, ಆಮೇಲೆ ಒಂಥರ ಮಾತಾಡ್ತೀರಾ. ಸೊ ಈ ರೀತಿ ಎಲ್ಲ ಜನಗಳು ಕೂಡ ಪ್ರಶ್ನೆ ಮಾಡ್ತಾರೆ ಅಲ್ವಾ. ಸೊ ಆ ರೀತಿ ಹೇಳ್ಬಾರ್ದಿತ್ತು, ಬಟ್ ಈಗ ಹೇಳಾಗಿದೆ, ಏನು ಮಾಡೋಕ್ಕಾಗಲ್ಲ. ಆ ನ್ಯೂಸ್ ಚಾನಲ್ ಅವರು ಕೂಡ ಇದೇ ಒಂದು ಸುದ್ದಿ ಸಿಕ್ಕಿದೆ ಅಂತ ಹೇಳ್ಬಿಟ್ಟು ತುಂಬಾ ವೈರಲ್ ಮಾಡ್ತಾ ಇದ್ದಾರೆ. ಕೊಟ್ಟಿದ್ದಾರೆ, ಕೊಟ್ಟಿಲ್ಲ ಅಂತ ಹೇಳ್ತಿಲ್ಲ. ಯಾವ ಸರ್ಕಾರನೂ ಕೂಡ ಇದುವರೆಗೂ ಇಷ್ಟೊಂದು ದುಡ್ಡನ್ನ ಕೊಟ್ಟಿಲ್ಲ, ಫ್ರೀಯಾಗಿ ಯಾವ ಸರ್ಕಾರನೂ ಕೂಡ ಕೊಟ್ಟಿಲ್ಲ. ಬಟ್ ಈ ಕಾಂಗ್ರೆಸ್ ಸರ್ಕಾರ ಕೊಟ್ಟಿದೆ.
ಬಟ್ ಇವಾಗ ಕೊಡ್ತಾ ಇಲ್ಲ ಸದ್ಯಕ್ಕೆ, ಅದ್ರ ಬಗ್ಗೆ ಮಾತಾಡಬೇಕಾಗಿತ್ತು. ಆದರೆ ಅವರು ನಾವೇನು ತಿಂಗಳ ತಿಂಗಳ ಕೊಡ್ತೀವ, ಕರೆಕ್ಟಾಗಿ ಕೊಡ್ತೀವಿ ಅಂತ ಹೇಳಿದ್ವಾ ಅಂತ ಹೇಳ್ಬಿಟ್ಟು ಆ ಒಂದು ಮಾತನ್ನು ಹೇಳಬಾರ್ದಾಗಿತ್ತು. ಬಟ್ ಏನು ಮಾಡೋಕ್ಕಾಗಲ್ಲ, ಹೇಳಾಗಿದೆ. ಅಟ್ಲೀಸ್ಟ್ ಇನ್ನು ಮುಂದೆ ಆದರೂ ಕರೆಕ್ಟಾಗಿ ಕೊಡಬೇಕು. ಇವಾಗ ಏನಾಗುತ್ತೆ ಅಂತಂದರೆ ನ್ಯೂಸು TV ಮಾಧ್ಯಮದವರು ಕೂಡ ಪ್ರತಿ ಸರಿನೂ ಕೂಡ ಹೋಗಿ ಹೋಗಿ ಅವ್ರೂ ಕೂಡ ಕೇಳಿದಾಗ ಅವ್ರಿಗೂ ಕೂಡ ಬೇಜಾರಾಗೋದು ಸಹಜನೇ ಅಲ್ವಾ, ಇವ್ರು ಯಾವಾಗಲೂ ನಮ್ಮನ್ನೇ ಕೇಳ್ತಾರಲ್ಲ. ಸೊ ಈ ರೀತಿ ಸಿಟ್ಟು ಬಂದು ಆ ರೀತಿ ಹೇಳಿದ್ದಾರೆ. ಮತ್ತು ನೀವು ಮೋದಿ ಸರ್ಕಾರದವರು ಕೂಡ ಎಲ್ಲ ಯಾವ್ಯಾವ್ದೋ ರಾಜ್ಯಗಳಲ್ಲಿ ಘೋಷಣೆ ಮಾಡಿದಾರಲ್ವಾ, ಡೆಲ್ಲಿನಲ್ಲಿ ಹಾಗೆ ಮಹಾರಾಷ್ಟ್ರದಲ್ಲಿ, ಅಲ್ಲೆಲ್ಲ ಕರೆಕ್ಟಾಗಿ ಕೊಡ್ತಾ ಇದ್ದಾರಾ? ನೀವು ಅವ್ರನ್ನ ಯಾಕೆ ಹೋಗಿ ಪ್ರಶ್ನೆ ಮಾಡಲ್ಲ, ನಮ್ಮನ್ನೇ ಯಾಕೆ ಪ್ರಶ್ನೆ ಮಾಡ್ತೀರಾ? ಅಲ್ಲಿ ಕೊಡ್ತಾನೆ ಇಲ್ವಲ್ಲ, ಅದು ಗ್ಯಾರಂಟಿ ಯೋಜನೆಗಳು. ಈಗೇನು ನಾವೇನೋ ಕಾಂಗ್ರೆಸ್ ಗ್ಯಾರಂಟಿ ಯೋಜನೆಗಳು ಅಂತ ಘೋಷಣೆ ಮಾಡಿದ್ದೀವಿ, ನೀವು ಅವರು ಮೋದಿ ಗ್ಯಾರಂಟಿ ಅಂತ ಘೋಷಣೆ ಮಾಡಿದಾರಲ್ಲ, ಅವರು ಕರೆಕ್ಟಾಗಿ ಕೊಡ್ತಾ ಇದ್ದಾರಾ? ಅದ್ರ ಬಗ್ಗೆ ಮಾತಾಡಿ, ನಮ್ಮನ್ನೇ ಯಾಕೆ ಕೇಳ್ತೀರಾ ಅಂತ ಹೇಳ್ಬಿಟ್ಟು ಈ ರೀತಿಯೂ ಕೂಡ ಪ್ರಶ್ನೆ ಮಾಡಿದ್ದಾರೆ. ಬಟ್ ಅವ್ರು ಏನೇ ಮಾಡಿರಲಿ ಆ ರೀತಿಯಾಗಿ ಒಂದು ಮಾತನ್ನು ಹೇಳಬಾರ್ದಾಗಿತ್ತು. ಇವಾಗ ಇದೇ ಒಂದು ಮಾತನ್ನು ಇಟ್ಕೊಂಡು ಜನಗಳು ಕೂಡ ತುಂಬಾ ಆಕ್ರೋಶನ ವ್ಯಕ್ತಪಡಿಸ್ಬೋದು. ಹಾಗೆ ಇನ್ನು ಮುಂದಿನ ದಿನಗಳು ಬರಲಿಲ್ಲ ಅಂತಂದರೆ ಆ ಒಂದು ಮಾತು ಕೂಡ ತುಂಬಾ ಮುಂದೆ ಉಪಯೋಗ ಆಗುತ್ತೆ. ಸೊ ಏನು ಮಾಡೋಕ್ಕಾಗಲ್ಲ, ಹೇಳಿ ಆಗೋಗಿದೆ. ಇದ್ರ ಬಗ್ಗೆ ನಿಮಗೆ ಏನು ಅನಿಸುತ್ತೆ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಯಾವುದೇ ಸರ್ಕಾರ ಬಂದರೂ ಕೂಡ ಅಷ್ಟೇ, ಆ ಸ್ಟಾರ್ಟಿಂಗಲ್ಲಿ ಒಂದು ಹುಮ್ಮಸ್ಸಿರುತ್ತೆ, ಗೆಲ್ಲಬೇಕು ಅನ್ನೋದು ಒಂದು ಹುಮ್ಮಸ್ಸಿರುತ್ತೆ. ಸೊ ಆ ಟೈಮಲ್ಲಿ ಆ ರೀತಿಯಾಗೆಲ್ಲ ಹೇಳ್ಬಿಡ್ತಾರೆ. ಆಮೇಲೆ ಅದು ಬಂದಾದಮೇಲೆ ಅದು ಸ್ವಲ್ಪ ದಿನ ಆದಮೇಲೆ ಅದ್ರ ಪರಿಣಾಮ ಎಲ್ಲ ಗೊತ್ತಾಗುತ್ತಲ್ಲ. ಸೊ ಆವಾಗ ಆ ರೀತಿ ಬರೋದು ಮಾತುಗಳು ಸಹಜನೇ. ಬಟ್ ಏನು ಮಾಡೋಕ್ಕಾಗಲ್ಲ, ಏನೇ ಆದರೂ ಕೂಡ ಆ ರೀತಿಯಾಗಿ ಹೇಳಬಾರ್ದಿತ್ತು. ನಿಮಗೇನು ಅನಿಸುತ್ತೆ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಇದಿಷ್ಟು DK Shivakumar sir ಹೇಳಿಕೆ ಅಪ್ಡೇಟ್ ಬಗ್ಗೆ ಆಯಿತು. ನೆಕ್ಸ್ಟು ಗೃಹಲಕ್ಷ್ಮಿ ಯೋಜನಾ 19ನೇ ಕಂತಿನ ಹಣ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ತುಂಬಾ ವೆಯ್ಟ್ ಮಾಡ್ತಾಯಿದ್ರು ಫಲಾನುಭವಿಗಳು. ಫೈನಲಿ ಮೊನ್ನೆ ಏನೋ ಬಿಡುಗಡೆ ಆಯಿತು. ಬಟ್ ಆದರೆ ಬಿಡುಗಡೆ ಆಗಿ 2 ಡೇಸ್ ಇತ್ತಲ್ಲ, ಅಂದರೆ ಶನಿವಾರ ಮಧ್ಯಾಹ್ನ 3 ಗಂಟೆ ನಂತರ ಬಿಡುಗಡೆ ಆಗಿದ್ದು. ಶನಿವಾರ ಸ್ವಲ್ಪ ಜನಕ್ಕೆ ಬಂತು, ಭಾನುವಾರನೂ ಕೂಡ ಅಷ್ಟೇ ಜಾಸ್ತಿ ಜನಕ್ಕೇನು ಬರಲಿಲ್ಲ, ಸ್ವಲ್ಪ ಜನಕ್ಕೆ ಅಂದರೆ 1% 2% ಅಷ್ಟು ಜನಗಳಿಗೆ ಮಾತ್ರನೇ ಬಂತು. ನಿನ್ನೆ ಏನಲ್ಲ ಸೋಮವಾರ ತುಂಬ ಜನರಿಗೆ ಆಲ್ಮೋಸ್ಟ್ ಎಲ್ಲ ಜಿಲ್ಲೆಗಳಿಗೂ ಕೂಡ ಹಣ ಬಂದಿದೆ. ಇಷ್ಟೇ ಜಿಲ್ಲೆಗಳು ಅಂತೇನಿಲ್ಲ, ನಾವು ಕಳೆದ ಬಾರಿ ಒಂದು 2-3 ಕಂತುಗಳನ್ನ ನೀವು ನೋಡಿರ್ಬೋದು, ಹಂತ ಹಂತವಾಗಿ ಬಿಡುಗಡೆ ಮಾಡ್ತಾಯಿದ್ರು. ಇವತ್ತು ಈ ಡಿಸ್ಟಿಕ್ಕಿಗೆ, ನಾಳೆ ಇಷ್ಟು ಡಿಸ್ಟಿಕ್ಕಿಗೆ ಅಂತ ಹೇಳ್ಬಿಟ್ಟು. ಸೊ ಈ 19ನೇ ಕಂತಿನ ಹಣ ಏನಿದೆಯಲ್ಲ ಅದು ಆಲ್ಮೋಸ್ಟ್ ಇಷ್ಟು ಹಂತ ಹಂತವಾಗಿ ಏನು ಬಿಡುಗಡೆ ಮಾಡ್ತಿಲ್ಲ. ಆಲ್ಮೋಸ್ಟ್ ಒಂದು 60% ಅಷ್ಟು ಫಲಾನುಭವಿಗಳಿಗೆ ನಿನ್ನೆ ಒಂದೇ ದಿನದಲ್ಲಿ ಕ್ರೆಡಿಟ್ ಆಗಿರುವಂಥದ್ದು. ಇನ್ನೇನಿಲ್ಲ ಸ್ವಲ್ಪ ಜನ ಇರಬಹುದು. ಆದರೆ ಇಲ್ಲಿ ಎಲ್ಲ 2000 ಬಿಡುಗಡೆ ಅಷ್ಟೇ ಬಂದಿರುವಂಥದ್ದು. ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ತಿಳಿಸಿದ್ರು 4 ಅಂದರೆ 6 ಕಂತನ್ನ ಬಿಡುಗಡೆ ಮಾಡ್ತೀನಿ, 18ನೇ ಕಂತಿನ ಹಣ ಯಾರಿಗೆಲ್ಲ ಬಂದಿಲ್ಲ ಅವ್ರಿಗೆ 4000 ಬರುತ್ತೆ, 19ನೇ ಕಂತಿನ ಬರಬೇಕಾಗಿರೋರಿಗೆ 2000 ಬರುತ್ತೆ ಅಂತ ತಿಳಿಸಿದ್ರು. ಬಟ್ ಆದರೆ ಕೆಲವೊಂದಿಷ್ಟು ಜನರಿಗೆ ಬಂದಿದೆ, 18ನೇ ಕಂತಿನ ಹಣ ಬಂದಿಲ್ಲದೆ ಇರೋರಿಗೆ 2 ಕಂತು ಒಟ್ಟಿಗೆ 4000 ಬಂದಿದೆ. ಇನ್ನು ಉಳಿದಂಥವ್ರಿಗೆಲ್ಲರಿಗೂ ಕೂಡ 19ನೇ ಕಂತಿನ ಹಣ ಮಾತ್ರನೇ ಬಂದಿದೆ. ಅವರು ಬಿಡುಗಡೆ ಆಗೋದಕ್ಕೆ 2 ಡೇಸ್ ಹಿಂದೆ ಅಪ್ಡೇಟನ್ನು ಕೊಟ್ಟರು, ಹಣ ಹೊಂದಿಸ್ತಾ ಇದ್ದೀವಿ, ಸದ್ಯಕ್ಕೆ ಬಿಡುಗಡೆ ಮಾಡೋದಿಲ್ಲ ಅಂತೇಳ್ಬಿಟ್ಟು ತಿಳಿಸಿದ್ರು. ಬಟ್ ಸಡನ್ನಾಗಿ ಅದು ಹೇಳಿ 2 ದಿನಕ್ಕೆ 19ನೇ ಕಂತಿನ ಹಣನ ಬಿಡುಗಡೆ ಮಾಡಿದರು ದಿಢೀರ್ ಅಂತ ಹೇಳ್ಬಿಟ್ಟು ಅವರೇ ಮಾಧ್ಯಮದ ಮುಂದೆ ಬಂದು ಹೇಳಿದರು. ಆ ಹಣನ ಆಲ್ರೆಡಿ 19ನೇ ಕಂತಿನ ಹಣನ ಬಿಡುಗಡೆ ಮಾಡಾಗಿದೆ.
ಅಕೌಂಟಿಗೆ ಬರ್ತಾ ಇದೆ, ಖಾತೆಗಳಿಗೆ ಜಮಾ ಆಗ್ತಾ ಇದೆ ನೋಡಿ ಅಂತ ಹೇಳ್ಬಿಟ್ಟು ಅವರೇನೇ ತಿಳಿಸಿದ್ರು. ಬಟ್ ಆದರೆ 20 20ನೇ ಕಂತಿನ 20 ಮತ್ತು 21ನೇ ಕಂತಿನ ಹಣ ಏನಿದೆಯಲ್ಲ ಅದು ಬರುವಂಥದ್ದು ಸ್ವಲ್ಪ ನಿಧಾನ ಆಗುತ್ತೆ. ಯಾಕಂತಂದರೆ ಹಣ ಹೊಂದಿಸ್ಬೇಕು. ಇವಾಗ 19ನೇ ಕಂತಿನ ಹಣನ ಬಿಡುಗಡೆ ಮಾಡಿದ್ದೀವಿ, ಇನ್ನು 2 ಕಂತಿಗೆ ಹಣ ಹೊಂದಿಸ್ತಾ ಇದ್ದೀವಿ, ಸ್ವಲ್ಪ ಅದು ಲೇಟ್ ಆಗುತ್ತೆ. ಸೊ ಎಲ್ಲರೂ ಕೂಡ ಸಹಕರಿಸಬೇಕು ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಹಾಗಾಗಿ ಬಹುಶಃ ಈ ತಿಂಗಳು ಕೂಡ ಬರೋದಿಲ್ಲ, ಮುಂದಿನ ತಿಂಗಳಲ್ಲಿ ನೋಡೋಣ. ಮುಂದಿನ ತಿಂಗಳಲ್ಲಿ ಬಹುಶಃ ಒಂದು ಕಂತನ್ನ ಬಿಡುಗಡೆ ಮಾಡೋ ಚಾನ್ಸಸ್ ಇರುತ್ತೆ. ವೇಟ್ ಮಾಡೋಣ. ಮತ್ತೆ ಇವಾಗ ಫೆಬ್ರವರಿ ದಿನ ಕೊಟ್ಟಾಯಿತು, ಮಾರ್ಚ್, ಏಪ್ರಿಲ್, ಮೇ ಮತ್ತೆ 3 ತಿಂಗಳಾಗುತ್ತೆ. ಈ ತಿಂಗಳು ಕಳೀತಂದರೆ ಮತ್ತೆ 3 ತಿಂಗಳು ಪೆಂಡಿಂಗ್ ಆಗುತ್ತೆ. ನೋಡೋಣ ಯಾವಾಗ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಸದ್ಯಕ್ಕೆ ಹೇಳಿದ್ದಾರೆ. ಅಂದರೆ ಹಣ ಹೊಂದಿಸ್ತಾ ಇದ್ದೀವಿ, ಸ್ವಲ್ಪ ಲೇಟ್ ಆಗುತ್ತೆ, ಎಲ್ಲರೂ ಕೂಡ ಸಹಕಾರ ನೀಡಬೇಕು ಅಂತ ಹೇಳ್ಬಿಟ್ಟು ಮುಂದಿನ ತಿಂಗಳಲ್ಲಿ ಬಹುಶಃ ಒಂದು ಕಂತನ್ನ ಮಾಡ್ಬೋದು, ಅಥವಾ ಮುಂದೆ ಆಚೆ ತಿಂಗಳಲ್ಲಿ ಖಂಡಿತವಾಗ್ಲೂ ಒಂದು ಕಂತು 2 ಕಂತು ಬಿಡುಗಡೆ ಮಾಡ್ಬೋದು ಅನಿಸುತ್ತೆ. ಸೊ ಇದನ್ನೆಲ್ಲ ನೋಡ್ತಾ ಇದ್ದರೆ ನಿಜವಾಗ್ಲೂ ಅನಿಸುತ್ತೆ ಸರ್ಕಾರದ ಬಳಿ ಹಣ ಇಲ್ವೇನೋ, ಸೊ ಹಾಗಾಗಿ ಈ ರೀತಿ ಮಾಡ್ತಾ ಇದ್ದಾರೇನೋ ಅಂತೇಳ್ಬಿಟ್ಟು ಬರೋದು ಸಹಜನೇ. ಬಟ್ ಏನು ಮಾಡೋದಕ್ಕಾಗಲ್ಲ. ಇವಾಗ ಹೆಂಗೋ 19ನೇ ಕಂತಿನ ಹಣವಂತೂ ಬಿಡುಗಡೆ ಆಗಿದೆ, ಎಲ್ಲರಿಗೂ ಕೂಡ ಬರ್ತಾ ಇದೆ, ಎಲ್ಲರೂ ಕೂಡ ವೆಯ್ಟ್ ಮಾಡಿ. ಯಾರಿಗೆಲ್ಲ ಬಂದಿಲ್ಲ ಬಹುಶಃ ಇನ್ನೊಂದು 2 ದಿನದಲ್ಲಿ ಬರ್ಬೋದು. ಈ ಸರಿ ಏನು ಪ್ರೋಸೆಸ್ ಇದೆ ಅಲ್ಲ, ಅದು ಒಂದು ಪ್ರೊಸೆಸ್ಸು ತುಂಬಾ ಸ್ಪೀಡ್ ಇದೆ. ಸೊ ಹಾಗಾಗಿ ಬರುತ್ತೆ, ವೆಯ್ಟ್ ಮಾಡಬೇಕಾಗುತ್ತೆ. ಇನ್ನು DK Shivakumar sir ಈ ರೀತಿಯಾಗಿ ಹೇಳಿಕೆ ಕೊಟ್ಟರು, 3 ತಿಂಗಳಿಗೆ ಒಂದ್ಸರಿ ಕೊಡ್ತೀವಿ, 4 ತಿಂಗಳಿಗೆ ಒಂದ್ಸರಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಇನ್ನು ಮುಂದೆ ಹಾಗೆ ಏನೋ ಬರೋದು ಅಂತ ತಿಳ್ಕೊಳಕ್ಕೆ ಹೋಗಬೇಡಿ. ಬಟ್ ನೋಡೋಣ ಅದು ಹೇಗೆ ಕೊಡ್ತಾರೆ ಇನ್ನು ಮುಂದಿನ ದಿನಗಳಲ್ಲಿ, ವೆಯ್ಟ್ ಮಾಡೋಣ, ಗೊತ್ತಾಗುತ್ತೆ. ಇನ್ನೂ ಕೂಡ ಈ ಕಂತು ಬಿಟ್ಟರು ಕೂಡ ಇನ್ನೂ 2 ಕಂತು ಕೊಡಬೇಕಾಗುತ್ತೆ. ಬಹುಶಃ ಈ ತಿಂಗಳು ಕೂಡ ಕೊಡಲಿಲ್ಲ ಅಂದರೆ ಮತ್ತೆ 3 ಕಂತು ಆಗೋಗುತ್ತೆ. ನೋಡೋಣ ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ಕೊಡ್ತಾ ಹೋಗ್ತಾರೆ ಅಂತ ಹೇಳ್ಬಿಟ್ಟು ಕಾಯ್ದು ನೋಡೋಣ. ಏನೇ ವೆಯ್ಟ್ ಮಾಡಿದ್ರು, ನಾವು ಏನೇ ಮಾಡಿದರೂ ಕೂಡ ಸರ್ಕಾರದ ಬಳಿ ಹಣ ಇದ್ದರೆ ಮಾತ್ರನೇ ಕೊಡೋಕ್ಕೆ ಸಾಧ್ಯ ಆಗೋದು. ಹಣ ಇಲ್ಲ ಅಂತಂದರೆ ಖಂಡಿತವಾಗ್ಲೂ ನೀವು ಎಷ್ಟೇ ಹೋರಾಟ ಮಾಡಿ ಏನೇ ಮಾಡಿದರೂ ಕೂಡ ಕೊಡೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಸೊ ನೋಡೋಣ, ವೆಯ್ಟ್ ಮಾಡಿ ನೋಡೋಣ. ಇವತ್ತಿನ ಮಾಹಿತಿ ಇದಾಗಿತ್ತು. ವಿಡಿಯೋ ನೋಡಿದಂಥವ್ರೆಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಇಲ್ಲಿವರೆಗೂ.